ನನ್ನ ಪ್ರೀತಿಯ Karnataka ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೇಗನೆ ಎದ್ದ ಬೆಳಗಿನ ಪ್ರತಿನಿತ್ಯದ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡ್ವಿ. ಸ್ವಲ್ಪ ನೀನೇ ಎಡಿಟಿಂಗ್ ವರ್ಕ್ ಪೆಂಡಿಂಗ್ ಇತ್ತು, ಅಪ್ಲೋಡ್ ಮಾಡಿ ಆಯಿತು. ನಾವು ಇವಾಗ ಆಚೆ ಹೋಗ್ತಾ ಇದ್ದೇವೆ, ಸ್ವಲ್ಪ ಕೆಲಸ ಇದೆ, ಒಂದು ಮಾಹಿತಿ ಕಲೆ ಹಾಕೋದಿದೆ, ಅದಕ್ಕೋಸ್ಕರ ಹೊರಡ್ತಿದ್ದೇವೆ. ಹಾಗೆ ಹೊರಡೋಣ. ಇವಾಗ ಬೈಕ್ ಚಾವಿ ಇಲ್ಲಿದೆ, ತೊಗೊಂಡಾಯ್ತು. ಓಕೆ, ಲೈಟ್ ಆಫ್ ಮಾಡಿಬಿಡ್ರ. ನೋಡ್ರಿ, ಬೆಳಗಿನ ಜಾವ ಪೂಜೆ ಮಾಡಿದ್ದಾರೆ. ನಮ್ಮ ಅಂಬಾರಿದ ಫುಡ್ ಟೆಸ್ಟ್ ಕಟ್ಟಾಗಿಬಿಟ್ಟಿದೆ, ಅದಕ್ಕೋಸ್ಕರ ಬೇರೆ ಅಂಬಾರಿ ತೊಗೊಂಡೋಗೋಣ ಇವಾಗ. ನಾನು ನಿಮಗೆ ಅಲ್ಲೇ ಕನೆಕ್ಟ್ ಆಗ್ತೀನಿ, ಯಾಕಂದ್ರೆ ನಾನೇ ರೈಡ್ ಮಾಡಬೇಕು. ಜಸ್ಟ್ ನಾವಿವಾಗ SDM ದಂತ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಗೆ ಬಂದ್ವಿ. ಆ ಕ್ಯಾಂಪಸ್ ಮಾತ್ರ ಭಾಳ ಭಾಳ ಬ್ಯೂಟಿಫುಲ್ ಆಗಿದೆ. ತೋರಿಸ್ತೇನೆ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಇದನ್ನು ನೋಡ್ತಿದ್ದೀರಿ, SDM ದಂತ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ ಆವರಣ ಇದು. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಹೊರಡೋಣ.
A few moments later.
ಏನು ಮಾಡ್ತೀರಿ, ಕೆಲಸ ಇದೆ ಅಂತ ಬಂದ್ವಿ, ಲಂಚ್ ಟೈಮಿಗೆ ಬಂದುಬಿಟ್ಟೆವಿ. ಊಟಕ್ಕೆ ಹೋಗ್ಬಿಟ್ಟಿದ್ದಾರೆ ಎಲ್ಲರೂ. ಮತ್ತು ಇವಾಗ 2:30 ಮಟ್ಟ ವೇಟ್ ಮಾಡ್ಬೇಕು ಇವಾಗ. ನೋಡ್ರಿ, ಸ್ವಲ್ಪ ಲೇಟಾಗಿದ್ದಕ್ಕೆ ಎಷ್ಟು ಪ್ರಾಬ್ಲಮ್ ಅಂತ. ಅದೇ ಥರ ನಾವು ಕ್ಯಾಂಟೀನ್ ಹುಡುಕ್ತಿದ್ದೇವೆ, ಕ್ಯಾಂಟೀನ್ ಎಲ್ಲಿದೆ ಅಂತೇಳಿ. ಅಲ್ಲೇ ಸ್ವಲ್ಪ ಏನೋ ತಿನ್ಕೊಂಡು ಆರಾಮಾಗಿ ಬರೋಣ್ರಿ, ಇಲ್ಲಾಂದ್ರೆ ಯಾರು ಕಾಯ್ಕೊಂಡು ಕುಂದಿರ್ತಾರೆ, ಬೇಜಾರಾಕೈತಿ. ನೋಡ್ರಿ, ಕ್ಯಾಂಪಸ್ ಮಾತ್ರ ಗಿಚ್ಚಿದೆ ಇದು. ಇವಾಗ ಕ್ಯಾಂಟೀನ್ ಎಲ್ಲಿದೆ ಅಂತ ಹುಡುಕೋದೇ ಒಂದು ದೊಡ್ಡ ಟಾಸ್ಕ್ ಇವಾಗ. ಇದೇ ರೋಡಲ್ಲಿ ರೈಟ್ ಹೋಗಿ ಗ್ರೌಂಡ್ ಫ್ಲೋರ್ ಹೋಗ್ಬೇಕಂತೆ. ನೋಡ್ರಿ, ಗಾರ್ಡನ್ ಎಲ್ಲ ಯಾವ ಥರ ಮೇಂಟೈನ್ ಮಾಡಿದಾರೆ ಅಂತೇಳಿ, ಮಸ್ತ್ ಇದೆ. ಮಿಲೆಟ್ ಮಾತ್ರ ಇದೆ ಅಂತೆ. ಮಿಲೆಟ್ಸ್ ಬೆಳಗ್ಗೆ ತಿನ್ಕೊಂಬಂದಿದ್ದೀವಿ ಅಂತ ವಾಪಸ್ ಬರ್ತಾ ಇದ್ದೇವೆ. ಇಲ್ಲಿ ನಮ್ಮ ಪ್ರಯತ್ನ ಸಾಧ್ಯವಾಗದ ಕಾರಣ ನಾವಿವಾಗ ನಮ್ಮ ಅಂಬಾರಿನ ತೊಗೊಂಡ್ಬಿಟ್ಟು ಆಚೆ ಕಡೆ ಹೋಗಿ ಏನಾದರೂ ತಿಳಿದುಕೊಂಡು ಬರೋ ವ್ಯವಸ್ಥೆ ಮಾಡ್ತಿದ್ದೇವೆ. ಮಳೆ ಬೇರೆ ಪ್ರಾರಂಭವಾಗಿದೆ, ನೋಡೋಣ ಏನಾಗತ್ತೋ ಗೊತ್ತಿಲ್ಲ. ನಾವಿವಾಗ ಆಚೆ ಕಡೆ ಹೊರಡ್ತಾ ಇದ್ದೇವೆ, ಹಾಗೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೇವೆ. ಕೆಲವು ಸಮಯದ ಪಯಣದ ನಂತರ ಒಂದು ನಮ್ಮ ಫುಡ್ ಕೋರ್ಟ್ ಸಿಕ್ಕಿದೆ. ನೋಡೋಣ ಇವಾಗ ಏನೇನಿದೆ ಅಂತ. ಈ ಹೋಟೆಲ್ ಸ್ಟಾರ್ಟ್ ಆಗೋದು ಸಂಜೆ 4 ಗಂಟೆಗಂತೆ. Only Chinese items, no Indian items. ಏನು ಮಾಡ್ತೀರಿ?
ಮತ್ತು ನಮ್ಮ ಪಯಣ ಇವಾಗ ಬೇರೆಯ ಕಡೆ ನೋಡೋಣ, ಹಾಗೆ ಸವಾರಿ ಮಾಡ್ತಾ ಇರೋಣ. ನಾವಿವಾಗ on the way to the SDM ಇದ್ದೇವೆ, ಅಲ್ಲಿ ಏನಾದ್ರು ಚೆಕ್ ಮಾಡೋಣ. ಫೈನಲಿ ನಮ್ಮ ಅಂಬಾರಿಗಳನ್ನೆಲ್ಲ ಪಾರ್ಕ್ ಮಾಡಿದ್ವಿ. ಯಪ್ಪ ಯಪ್ಪ ಯಪ್ಪ, ನೋಡ್ರಿ ಇಲ್ಲಿ ಯಾವ ಥರ ಇದೆ ಅಂತೇಳಿ. ಒಂದ್ಸಲ ಏನಾದರೂ ಜಾಮ್ ಆದ್ರೂ ಬೈಕ್ ಹೊರಗಡೆ ತೆಗಿಯಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತೈತಿ. ಇಲ್ಲಿ ನಮ್ಮ ಪ್ರಯತ್ನ ಮಾಡೋಣ, ಇಲ್ಲಿ ಏನು ಸಿಗ್ತೈತಿ ನೋಡೋಣ. ಸಿಕ್ಕರೆ ಇಲ್ಲಿ ಏನಾದ್ರು ತಿನ್ಕೊಂಡು ಹೊರಟ್ಬಿಡೋಣ. ಬಂದಿದ್ದೇ ಬೇರೆ ಕೆಲಸಕ್ಕೆ, ಮಾಡ್ತಿರೋದೇ ಬೇರೆ ಕೆಲಸ, ಏನು ಮಾಡ್ತೀರಿ? ಮೇಂಟೆನೆನ್ಸ್ ನೋಡ್ರಿ ಅಲ್ಟಿಮೇಟ್ ಅದಾವೆ ಮಾತ್ರ ಇವೆಲ್ಲ. ನೋಡ್ರಿ ಯಾವ ಥರ ಇದೆ ಬಿಲ್ಡಿಂಗ್. ಹೋಟೆಲ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇದೆ. ಜಸ್ಟ್ ಹೋಟೆಲ್ ಒಳಗಡೆ ಬಂದು ಕುಂತಿದ್ದೇವೆ. ಜಸ್ಟ್ ಆರ್ಡರ್ ಮಾಡಿ ಆಯ್ತಾ, ಬರೋದು ಲೇಟ್ ಆಗ್ತೈತೆ, ಯಾಕಂದ್ರೆ ಹೋಟೆಲ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ತಿನ್ಕೊಂಡು ಆಯ್ತಾ ಹೊರಡೋಣ ಇವಾಗ. ಬಿಲ್ ಪೇ ಮಾಡಿ ಆಚೆ ಹೋಗ್ತಾ ಇದ್ದೇವೆ. ನೋಡ್ರಿ ಎಷ್ಟೊಂದು ಜನ ಬಂದಿದ್ದಾರೆ ಹಾಸ್ಪಿಟ್ಲಿಗೆ. ಆಲ್ಮೋಸ್ಟ್ ಬಂದಿದ್ದೆಲ್ಲ ಕೆಲಸ ಮುಗಿತಾ. ನಮ್ಮ ಅಂಬಾರಿನ ತಗೊಂಡು ಹೊರಡೋಣ ಇವಾಗ. ನಮ್ಮ ಗಾಡಿ ಎಲ್ಲಿದೆಯಪ್ಪ? ಇಲ್ಲಿ ಆ ಕಡೆ ಇರ್ಬೇಕನ್ಸತ್ತೆ. ಎಸ್, ಇಲ್ಲೇ ಇದೆ. ನಾವಿವಾಗ ಎಕ್ಸಿಟ್ ಆಗ್ತಾ ಇದ್ದೇವೆ. ರಿಟರ್ನ್ ಮತ್ತೆ ನಾವು ನಮ್ಮ ಲೊಕೇಶನ್ಗೆ ಬಂದಾಯ್ತಾ. ಇವಾಗಾದ್ರೂ ನೋಡೋಣ ಲಂಚ್ ಮುಗಿಸ್ಕೊಂಡು ಬಂದಿದ್ದಾರಾ ಇಲ್ಲ ಅಂತ ಹೇಳಿ ನೋಡೋಣ. ಒಳಗಡೆ ಹೋಗಿ ಒಂದ್ಸಲ ಚೆಕ್ ಮಾಡೋಣ ಬಂದಿದ್ದಾರಾ ಅಂತ ಹೇಳಿ.
A few moments later.
ಸುಮಾರು ಸಮಯದ ನಂತರ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಲಸಗಳು ಕಂಪ್ಲೀಟ್ ಆದವು. ನಾವಿವಾಗ ನಮ್ಮ ಮನೆಯ ಕಡೆ ಪಯಣವನ್ನು ಬೆಳೆಸ್ತಾ ಇದ್ದೇವೆ. ಹೊರಡೋಣ ಹಾಗಿದ್ರೆ. ಆಲ್ಮೋಸ್ಟ್ ಇವಾಗ ಕಾಲೇಜೆಲ್ಲ ಮುಗಿದಿದೆ. ಎಲ್ಲ ಸ್ಟೂಡೆಂಟ್ಸ್ ರೂಮ್ಗೆ, ಮನೆಗೆ, ಹಾಸ್ಟೆಲ್ಗೆ ಹೊರಡ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೀವಿ. ನೋಡ್ರಿ ವಾತಾವರಣ ಯಾವ ಥರ ಇದೆ ಅಂತ ಹೇಳಿ, ಸಖತ್ತಾಗಿದೆ, ಸಿಕ್ಕಾಪಟ್ಟೆ ಕೂಲಾಗಿದೆ, ಬಿಸಿಲಿಲ್ಲ, ಮೋಡ ಕವಿದ ವಾತಾವರಣ.
ಜಸ್ಟ್ ಮನೆಗೆ ಬಂದೆ, ಫ್ರೆಶ್ ಅಪ್ ಆದ್ವಿ, ಊಟ ಮಾಡ್ಕೊಂಬರೋಣ. ಜಸ್ಟ್ ಊಟ ಆಯಿತಾ, ಟೈಮ್ ಇವಾಗ 4:30. ಇದಕ್ಕೇನಾದರೂ ಮಾಡೋಣ ರೀ, ಒಳಗಡೆ ಕಟ್ಟಾಗ್ಬಿಟ್ಟೆ ಸ್ಕ್ರೂಸ್ ಎಲ್ಲ. ಯಪ್ಪ, ಇವಾಗ ವೆಲ್ಡಿಂಗ್ ಶಾಪಿಗೆ ತೊಗೊಂಡ್ಬೇಕಲ್ಲೋ, ಎಲ್ಲ ಡಬಲ್ ಡಬಲ್ ಕೆಲಸ ಇವಾಗ. ನೋಡ್ರಿ, ಸ್ಕ್ರೂ ಕಟ್ಟಾಗಿ ಸ್ಟ್ಯಾಂಡ್ ಯಾವ ಥರ ಆಚೆ ಬಂದಿದೆ ಅಂತೇಳಿ. ನಾನಿವಾಗ ನಮ್ಮ ಅಂಬಾರಿನ ತೊಗೊಂಡು ವೆಲ್ಡಿಂಗ್ ಶಾಪಿಗೆ ಹೋಗ್ತಾ ಇದ್ದೇನೆ. ಫೈನಲಿ ನಾವು ಲೊಕೇಶನ್ಗೆ ಬಂದಾಯ್ತಾ, ಇಲ್ಲೇ ಎಲ್ಲೋ ಇದೆ ಅಂತ ನೋಡೋಣ ತಡ್ರಿ. ಏನು ಮಾಡ್ತೀರಿ ನೋಡ್ರಿ, ಇದು ಬಂದೈತಿ ಇವತ್ತು. ಎಂಥ ಟೈಮು ಮಾರ್ರೆ. ವರ್ಕ್ಶಾಪ್ ಜಸ್ಟ್ ಕ್ಲೋಸ್ ಮಾಡಿದ್ರಂತ, ನಾವು ಜಸ್ಟ್ ಬಂದಿವಿ. ಏನು ಮಾಡ್ತೀರಿ? ಇಲ್ಲಿ ಎಲ್ಲೋ ಇದೆ ಅಂತ ರೈಟಿಂಗ್ ಫ್ಯಾಕ್ಟ್ರಿ ಪಕ್ಕ ಒಂದ್ಸಲಿ ಚೆಕ್ ಮಾಡ್ಬಿಡೋಣ, ಇದ್ರೆ ಅನುಕೂಲ ಆಗತ್ತೆ. ಇಲ್ಲೇನೋ ವರ್ಕ್ ನಡೀತಿದೆ, ಚೆಕ್ ಮಾಡೋಣ ಒಂದ್ಸರಿ. ಏನಪ್ಪ ಹಿಂಗಾಗ್ಬಿಟ್ಟಿದೆ ಅದು. ಅಣ್ಣ ಸ್ಕ್ರೂ ಕಟ್ಟಾಗಿದೆ ಅಣ್ಣ, ತೆಗೆದು ಕೊಡ್ತೀರಣ್ಣ? ಫೈನಲಿ ನಾವು ವರ್ಕ್ಶಾಪಿಗೆ ಬಂದಾಯ್ತು, ನೋಡೋಣ. ನಾ ಅಣ್ಣವ್ರು ನೋಡ್ತೀನಿ ಅಂದಿದ್ದಾರೆ. ನೋಡ್ರಿ ವರ್ಕ್ ನಡೀತಿದೆ, ಫ್ಯಾಬ್ರಿಕೇಶನ್ ವರ್ಕ್ ಇಲ್ಲಿ. ಅದಕ್ಕಂತ ಎಕ್ಸ್ಟ್ರಾ ಪ್ರಿಪ್ರೇಷನ್ ನಡೀತಿದೆ ನೋಡ್ರಿ ಇವಾಗ. ಅಣ್ಣವರು ವರ್ಕ್ ಮಾಡ್ತಿದ್ದಾರೆ, ಟ್ರೈ ಮಾಡೋಣ.
ಏನೋ ಮಾರಾಯ, ಏನ್ರಿ?
ಕುಂದ್ರಸನ್ ಗಾಲಿಗೆ ಮುಂದಕ್ಕೆ
ಮುಂದಕ್ಕೆ.
ಇಲ್ಲೇ ಬಾ, ಇಲ್ಲೇ ಗಾಲಿ ಮುಂದಕ್ಕೆ
ಗಾಲಿ.
ಮುಂದಕ್ಕೆ ಮುಂದೆ ನೋಡು ನೋಡು ಮುಂದೆ ಹಂಗೆ ಅಗ್ಗೆ ಲೆಕ್ಕಲಾರ್ರಿ. ಮಿಸ್ತ್ರಿ ಕಾವ ಮಿಸ್ತ್ರಿ ತೂ ಹಾಂ ಲೆಕ್ಕಲಾವ.
ಹಂಗೆ.
ಬಂದಿದ್ದ ಕೆಲಸ ಅನ್ಸಕ್ಸಸ್ಫುಲ್ ಆಯ್ತು. ಹೊರಡೋಣ ಇವಾಗ ಗ್ಯಾಸ್ ವೆಲ್ಡಿಂಗ್ ಮಾಡಿಸ್ಬೇಕಂತ ಅಲ್ಲಿ ಪ್ರಯತ್ನ ಮಾಡಿದ್ವಿ, ಬರಲಿಲ್ಲ. ಮತ್ತೆ ನೆಕ್ಸ್ಟ್ ಗ್ಯಾಸ್ ವೆಲ್ಡಿಂಗ್ ಮಾಡ್ತಾರಂತ ಅಲ್ಲಿ ಚೆಕ್ ಮಾಡುವ ಒಂದ್ಸಲಿ. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾ ಇದೆ, ಏನಾಗತ್ತೋ ಗೊತ್ತಿಲ್ಲ. ಮೇ ಬಿ ಟೈಮ್ ಆಗಿದೆ, ಓಪನ್ ಇದ್ರೆ ಒಳ್ಳೇದು, ಓಪನ್ ಇಲ್ಲ ಅಂದ್ರೆ ಮತ್ತೆ ರಿಟರ್ನ್ ಹೋಗ್ಬೇಕಾಗತ್ತೆ. ಇಲ್ಲಿ ಪೇಂಟಿಂಗ್ ವರ್ಕ್ ನಡೀತಿದೆ ನೋಡ್ರಿ. ಇಲ್ಲಿ ಕೇಳಿ ಆಯ್ತಾ, ಏನಪ್ಪಾ ಅಂತಂತಂದ್ರ ಇದು ಮಾಡಕ್ ಬರಂಗಿಲ್ಲ ಸರ, ನಮ್ಮ ಏನದಪ್ಪ ವೆಲ್ಡಿಂಗ್ ರೋಡ ದೊಡ್ಡ ಆಗ್ತಾವ, ಸುಮ್ಮನೆ ಟ್ಯಾಪ್ ಹೊಡಿಸಿ ಬಿಡ್ರಿ ಅಂದ್ರ ಮತ್ತೆ ರಿಟರ್ನ್ ಹೊಡ್ತಾ ಇದ್ದೇನೆ. ಇದು ಗಾಮನಗಟ್ಟಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಎಲ್ಲರೂ ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೊಡ್ತಿದ್ದಾರೆ ನೋಡ್ರಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಮಳೆ ಅಂತೂ ಕಡಿಮೆ ಆಗ್ತಿಲ್ಲಪ್ಪ. ಈಗ L&T ಅವರು ವಾಟರ್ ಪೈಪ್ ಹಾಕ್ತಿದಾರ, ಎಲ್ಲಿ ಬೇಕಲ್ಲೇ ರೋಡ್ ಅಗದು ಬಿಟ್ರಪ್ಪ. ಆಲ್ಮೋಸ್ಟ್ ಸಂಜೆ ಆಗಿರೋ ಕಾರಣ ಎಲ್ಲರೂ ವಾಕಿಂಗ್ ಬರ್ತಾ ಇದ್ದಾರೆ. ಜಸ್ಟ್ ನಾವು ಮನೆಗೆ ಬಂದ್ವಿ ನೋಡ್ರಿ. ಫುಡ್ ಟೆಸ್ಟ್ ಇಲ್ಲೇ ಉಳಿತದ, ನಾಳೆ ಏನಾದ್ರು ಮಾಡೋಣ ಅದಕ್ಕೆ. ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದ್ವಿ. ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಹಿರೇಬೇವನೂರು ಗ್ರಾಮ ಅಂದರೆ ನಮ್ಮ ದರ್ಯಪ್ಪ ಅವ್ರ ಮನೆಗೆ ಹೋಗಿದ್ವಿ. ಮನೆಯಿಂದ ಬರಬೇಕಾದ್ರೆ ದರ್ಯಪ್ಪ ಅವರು ಮತ್ತು ಅನಿಲ್ ಆ್ಯಂಡ್ ಫ್ಯಾಮಿಲಿ ಅವರು ನನಗೊಂದು ಕಾಣಿಕೆಗಳನ್ನ ಕೊಟ್ಟರು, ನೆನಪಿನ ಕಾಣಿಕೆ. ಅದನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಇದನ್ನು ನೋಡಿದಾಗಲೆಲ್ಲ ಅಲ್ಲಿ ಕಳೆದ ಸಮಯಗಳೆಲ್ಲ ನನಗೆ ನೆನಪಾಗಲಿ ಅನ್ನೋ ಉದ್ದೇಶದಿಂದ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿದಿನ ಅದನ್ನು ನನಗೆ ನೆನಪು ಮಾಡ್ತಾನೆ ಇರುತ್ತೆ. ಯಾಕಂದರೆ ಅಷ್ಟೊಂದು ಮೆಮರೀಸ್ನ ನನಗೆ ಕೊಟ್ಟು ಕಳಿಸಿದ್ದಾರೆ. ಅದೇ ರೀತಿಯಾಗಿ ದಾಳಿಂಬೆ ಬೆಳೆಗಾರರಾಗಿರೋದ್ರಿಂದ ಅವರು ಏನಪ್ಪ ಅಂದ್ರೆ 10 kg ಬಾಕ್ಸನ್ನು ಫುಲ್ ದಾಳಿಂಬೆನ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಇವಾಗ ಅನ್ಬಾಕ್ಸ್ ಮಾಡೋಣ. ದಾಳಿಂಬೆ ಮಾತ್ರ ತುಂಬ ಅದ್ಭುತವಾಗಿತ್ತು. ಕೊಟ್ಟು ಸುಮಾರು ದಿನಗಳಾಯ್ತು. ಇವಾಗ ಅನ್ಬಾಕ್ಸ್ ಮಾಡೋಣ.
ನೋಡ್ರಿ, ಇದೇನಿದೆ ಬಾಕ್ಸ್ ಇದೆ. ಈ ಬಾಕ್ಸಲ್ಲಿ ರೈತರ ಕಾಣಿಕೆ ಅಂತ ಬರೋದು. ಅನಿಲ್ ಅವರಲ್ಲಿ ಒಂದು ಅವ್ರದ್ದು ಸಿಗ್ನೇಚರ್ ಹಾಕಿದ್ದಾರೆ. ಯಾಕಂತಂದ್ರೆ ತುಂಬ ಆಸೆಗಳನ್ನ ಹೊತ್ತುಕೊಂಡು ಅವರ ದಾಳಿಂಬೆ ಕೃಷಿನ ಮಾಡ್ತಿದ್ದಾರೆ. ಅವ್ರ ಆಸೆಗಳೆಲ್ಲ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಅದೇ ರೀತಿಯಾಗಿ ನಾವು ಇವಾಗ ಅನ್ಬಾಕ್ಸ್ ಮಾಡೋಣ. ಇವಾಗ ಇದನ್ನ ಕಟ್ ಮಾಡೋಣ ರೀ. ಅವ್ರು ಹೇಳೇ ಕೊಟ್ಟಿದ್ದಾರೆ, ಕಟ್ ಮಾಡಿರಿ, ಹುಚ್ಚಾಕ್ ಪ್ರಯತ್ನ ಮಾಡಿಬಿಡ್ರಿ ಅಂತ. ನೋಡಿರಿ, ಪ್ಯಾಕಿಂಗ್ ಎಷ್ಟು ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ ಅಂತೇಳಿ. ನೋಡಿರಿ, ಈ ಥರ ಪ್ಯಾಕಿಂಗ್ ಮಾಡಿರ್ತಾರೆ ಅವ್ರು, ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇರಲಿ ಅಂತೇಳಿ. ಒಳಗಡೆ ತೋರಿಸ್ತೇನೆ ರೀ ಯಾವ ಥರ ಇದೆ ಹಣ್ಣುಗಳಂತೆಲ್ಲ. ಇಲ್ಲೇನು ನೋಡ್ತಿದ್ದೀರಿ ನೀವು, ಇವು ಹಣ್ಣುಗಳಿವೆಲ್ಲ ಅಷ್ಟೊಂದು ಅದ್ಭುತವಾಗಿದಾವೆ ನೋಡಿರಿ. ನೋಡಿರಿ, ಹಣ್ಣುಗಳ ಸೈಜ್ ಈ ಥರ ಇದೆ, ಕಲರ್ ಈ ಥರ ಇದೆ. ಅದಾದಮೇಲೆ ಕಟ್ ಮಾಡ್ತೇನೆ, ಕಟ್ ಮಾಡಿದಾದ್ಮೇಲೆ ತೋರಿಸ್ತೇನೆ ಯಾವ ಥರ ಇದೆ ಅನ್ನೋದನ್ನು. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಪ್ರತಿಯೊಂದು ಹಣ್ಣುಗಳು ಇದೇ ಸೈಜಲ್ಲಿ ಇರೋದು. ತುಂಬ ಚೆನ್ನಾಗಿದೆ, ಟೇಸ್ಟಾಗಿದೆ, ಅತ್ಯುತ್ತಮವಾಗಿದೆ. ಅದೇ ರೀತಿಯಾಗಿ ಅವರ ಪರಿಶ್ರಮಕ್ಕೆ ಸರಿಯಾದ ಪ್ರತಿಫಲ ಸಿಗಲಿ, ಉತ್ತಮ ಲಾಭ ಸಿಗಲಿ, ಅವರು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ನಾನು ಬಯಸ್ತೇನೆ. ಇವನ್ನು ತೋರಿಸ್ತೇನೆ. ಬಾಕ್ಸಲ್ಲಿ ಇದ್ದರೆ ಎಷ್ಟಿದಾವೆ ಅಂತ ಗೊತ್ತಾಗಲ್ಲ, ಕೆಳಗಡೆ ಹಾಕಿ ತೋರಿಸ್ತೇನೆ ನಿಮಗೆ. ಅದೇ ರೀತಿಯಾಗಿ ಕೆಳಗಡೆನೂ ಈ ಥರ ಸಿಸ್ಟಮೆಟಿಕ್ಕಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿರಿ. ಇಷ್ಟೊಂದು ನಮಗೆ ಹಣ್ಣುಗಳನ್ನ ಕೊಟ್ಟಿದ್ದಾರೆ. ಸುಮಾರು ಇದು 10 kg ಆಗುತ್ತೆ. ಪ್ರತಿಯೊಂದು ಹಣ್ಣಿನ ಸೈಜು, ಕಲರ್ ಆಗಿರ್ಬೋದು, ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಅಷ್ಟು ಮಾತ್ರ ನಾನು ಹೇಳ್ಬೋದು. ಇವಾಗ ಕಟ್ ಮಾಡೋಣ ರೀ ಹಣ್ಣಿದ. ನೋಡಿರಿ ಹಣ್ಣುಗಳು ಯಾವ ಥರ ಇದೆ ಅಂಥೇಳಿ. ಇಷ್ಟೊತ್ತು ಹಣ್ಣನ್ನು ಅನ್ಬಾಕ್ಸ್ ಮಾಡಿದ್ವಿ, ಕಟ್ ಮಾಡಿದ್ವಿ, ಟೇಸ್ಟ್ ಮಾಡೋಣ. ಸೂಪರ್ಬ್, ಮಾತಾಡೋಂಗಿಲ್ಲ. ಕರ್ಣ ಗಿಚ್ಚೈತೆ ಮಾತ್ರ, ಸುಮ್ಮನೆ ತಿಂತಾ ಇರೋದು. ತಿಂದರೆ ಹಾಗೆ ಒನ್ ಮೋರ್ ಒನ್ ಮೋರ್ ಅಂತಾರೆ. ಫೈನಲಿ ಹಣ್ಣುಗಳನ್ನೆಲ್ಲ ತಿಂದಾಯ್ತು. ಒಂದು ಹಣ್ಣು ತಿಂದ್ರೆ ಸಫಿಷಿಯೆಂಟೇ ಹೊಟ್ಟೆ ತುಂಬತೈತೆ ನೋಡಿರಿ. ನಾನು ತಿಂದಾಯ್ತಾ, ನಮ್ಮ ಇಡೀ ಎಲ್ಲ ಫ್ಯಾಮಿಲಿ ಮೆಂಬರ್ಸು ತಿಂದಾಯ್ತಾ. ಕೊನೆಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕಡೆಯಿಂದ ಧೈರ್ಯಪ್ಪ ಮತ್ತು ಅನಿಲ್ ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ಬಿಡೋಣ. ಆಲ್ಮೋಸ್ಟ್ ಆಲ್ ಇವಾಗ ವ್ಲಾಗ್ ಮುಗಿಸೋ ಟೈಮ್ ಆಗಿದೆ. Thank you so much for watching. Stay tuned for the new vlog. Time ಇವಾಗ 7 ಗಂಟೆ ಆಗಿದೆ. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.